ಅದು ಕೆಲವು ದಿನಗಳಿಂದ ಮುಖ್ಯಮಂತ್ರಿ ಅವರು ಮಾತುಗಳು ಕೇಳಿದಾಗ ಭಾಳ ಬೇಗ ಭೇಟಿಯಾಗಿ ಹೇಳ್ತಾ ಇದ್ದರು ಮಾಡಬಹುದು ಮಾಡದೇ ಇರಬಹುದು ಬಹಳ ಇಂಡೆಫ್ರೆಂಟ್ ಆಗಿ ಹೇಳ್ತಾ ಇದ್ರು ಮತ್ತೆ ಅದ್ರ ಜೊತೆ ಇಷ್ಟೊಂದು ಬ್ಲೀಕಿಂಗು ನಮಗೆ ಕಾಣಿಸ್ತಾ ಇದ್ದಾರೆ ಹತ್ತು ವರ್ಷ ಅಪ್ಸ್ಕಾಂಡಿನಿಂದ ಇದೆಲ್ಲ ಆಗಿದೆ ಅನ್ನೋದು ಒಂದು ರೀತಿಯಲ್ಲಿ ಅವ್ರ ಮೇಲೆ ಆ ಒಂದು ಸ್ವಚ್ಛತಾ ಕಾರ್ಯಗಳನ್ನು ತಪ್ಪು ಹುಡ್ಕೋ ರೀತಿಯಲ್ಲಿ ಮಾತಾಡಿದರೆ ಹೋಮ್ ಮಿನಿಸ್ಟರ್ ಕೂಡ ಇನ್ವೆಸ್ಟಿಗೇಷನ್ ಆಗಿಲ್ಲ ಅಂದ್ರೂ ಕೂಡ ಎರಡು ವಾರ ಆದರೂ ಮಾಡಿರಲಿಲ್ಲ ಸೊ ಈ ಸಂದರ್ಭದಲ್ಲಿ ಅನೇಕರು ಹೇಳೋ ಯಾವುದಾದರೂ ಒಂದು ರೀತಿಯಲ್ಲಿ ಎಸ್ ಐ ಟಿ ಆಗಿದೆ ಅಂದರೆ ಸರ್ಕಾರದ ಈಶಾಶಕ್ತಿಯಿಂದ ಅಲ್ಲ ನಿಮ್ಮೆಲ್ಲರ ಅನ್ಯಾಯದ ವಿರುದ್ಧ ಆಕ್ರೋಶದ ಸಂವಿಧಾನ ಶಕ್ತಿಗಳ ಯಾರು ನೀವು ಸೇರಿದ್ದಾರೆ ನಿಮ್ಮೆಲ್ಲರಿಂದ ಮತ್ತು ಮುಖ್ಯವಾಗಿ ಈ ಸಂವಿಧಾನದ ಶಕ್ತಿನ ನಾವು ಮುಂದುವರಿಸಬೇಕು ಒಂದು ಟೈಮ್ಲಿ ರೀತಿಯಲ್ಲಿ ಒಂದು ನಿಸ್ಪರ್ಶಪಾತವಾಗಿ ಈ ತಾಯಿ ಎಸ್ ಐ ಟಿ ಮುಂದುವರಿಸುತ್ತೆ ಅನ್ನೋ ರೀತಿಯಲ್ಲಿ ಒತ್ತಡ ಹಾಕೋದು ಭಾಳ ಮುಖ್ಯ ಇವತ್ತಾಗಲೇ ಹೈ ಕೋರ್ಟ್ ಆದ್ಯಾವ ಕೋರ್ಟಿಂದ ಇಂಜೆಕ್ಷನ್ ಬಂದಿದೆ ಎಂಟು ಸಾವಿರದ ಎಂಟುನೂರ ಲಿಂಕ್ಸ್ಗಳು ಯಾರು ಈ ಹೆಸರು ಪ್ರಸ್ತಾಪ ಮಾಡಿದರೂ ಅಥವಾ ಧರ್ಮಸ್ಥಳವನ್ನು ಪದ ಬಳಸಿದರ ಮೇಲೆ ಅಳಿಸ್ ನೋಡ್ತಾ ಇದ್ದಾರೆ ನಾಲ್ಕು ಕೇಳ್ಕೊಳ್ಳಿ ಯಾವಾಗಾದರೂ ನೀವು ಪ್ರಭಾವಿ ಶಕ್ತಿಗಳ ವಿರುದ್ಧ ನಿಂತ್ಕೊಂಡಾಗ ಆ ಪ್ರಭಾವಿ ಶಕ್ತಿಗಳು ಸುಮ್ಮನೆ ಇಲ್ಲ ಎಲ್ಲ ರೀತಿಯೂ ಅಸ್ತ್ರ ಬ್ರಹ್ಮಾಸ್ತ್ರ ಬಳಸ್ತಾ ಸೊ ನಾವು ಈ ಒಂದು ಆರ್ಟಿಕಲ್ ನೈನ್ಟೀನ್ ಅಭಿವ್ಯಕ್ತಿ ಸ್ವಾತಂತ್ರ್ಯ ಆಗಿರ್ಬೋದು ಮಾಧ್ಯಮ ಸ್ವತಂತ್ರ ಆಗಿರ್ಬೋದು ಇದೆಲ್ಲನೂ ಎಂತ ಹಿಡಿಯೋದು ಜಾಸ್ತಿ ಮಾತಾಡಬೇಕು ತಿಳುವಳಿಕೆಯಿಂದ ಮಾತೆ ಬಟ್ ಜಾಸ್ತಿ ಗಟ್ಟಿಯಾಗಿ ಮಾತಾಡಬೇಕು ಇಷ್ಟು ದಿನ ನಾವೇನಾದರೂ ಬಿಡಿ ಬಿಡಿಯಾಗಿ ಇಷ್ಟು ಯಶಸ್ಸಾಗಿದ್ದೀವಿ ಅಂದರೆ ಒಂದು ಗಟ್ಟಿ ಧ್ವನಿಯಾಗಿ ಎಷ್ಟು ಸಾಧ್ಯ ಮಾಡಬಹುದು ಅನ್ನೋದನ್ನ ನಾವು ತೋರಿಸ್ಕೊಡ್ಬೋದು ಸೊ ಆ ನಿಟ್ಟಿನ ಜೊತೆ ಜೊತೆಗೆ ಸೇರ್ಬೇಕು ನಾನು ಕೂಡ ನಾಲ್ಕೈದು ತಿಂಗಳ ಹಿಂದೆ ಕುಸುಮಾವತಿ ಅವರ ಸೌಜನ್ಯ ಭೇಟಿ ಮಾಡಿದ್ದೆ ಅಲ್ಲಿ ಎಷ್ಟು ವರ್ಷಗಳಿಂದ ಸಿ ಪಿ ಎಂ ಆಗಿರ್ಬೋದು ನಾನೂರ ಅರವತ್ತ್ ಮೂರು ಅಸಹಜ ಸಾವುಗಳು ಅವರ ಉಲ್ಲೇಖ ಮಾಡಿದ್ದಾರೆ ಅಲ್ಲಿರೋ ಒಂದು ವೈರ ವಾತಾವರಣ ವಿರುದ್ಧ ಗಟ್ಟಿಯಾಗಿ ಕಷ್ಟ ಕೆಲಸ ಮಾಡ್ತಾರೆ ಅವನ್ನೆಲ್ಲ ಜೊತೆಗೆ ಸೇರ್ಕೊಂಡು ನಾವು ಕೆಲಸ ಮಾಡೋಣ ಮತ್ತೆ ಕೊನೆಯದಾಗಿ ನಮ್ಗೊಂದು ಶಾಶ್ವತ ಪರಿಹಾರ ಬೇಕು ಅಂದರೆ ನಾವು ಇವತ್ತಿನ ಎಷ್ಟೇ ಹೋರಾಟ ಮಾಡಿ ಸಮಾನ ಮನಸ್ಸಿನ ಸಭೆ ಸೇರೋದ್ ಸಾಧ್ಯ ಇಲ್ಲ ನಾವು ಗಟ್ಟಿಯಾಗಿ ಅಧಿಕಾರ ಹಿಡಿಯೋರಾಗಬೇಕು ನಾವು ಒಂದು ಕಾನೂನು ರೂಪಿಸೋರಾಗಬೇಕು ನಾವೇ ನಮ್ಮ ಪ್ರಾಮಾಣಿಕವಾಗಿ ಸಂವಿಧಾನದ ಅಡಿಯಲ್ಲಿ ಒಂದು ಐ ಟಿ ರಚನೆ ಮಾಡೋರಾಗಬೇಕು ಸೊ ಆ ಒಂದು ಸಿದ್ಧಾಂತದಲ್ಲಿ ನಾವು ಕೆಲಸ ಮಾಡೋಲ್ಲ ಶಾಶ್ವತ ಪರಿಹಾರ ಜೊತೆ ನಿಮ್ಮೆದರ ಜೊತೆ ಗಟ್ಟಿಯಾಗಿ ನಿಂತಿರ್ತೇನೆ ಹಿರಿಯರಿದ್ದೀರಾ ವಿಚಾರವಂತರ ಇದ್ದೀರಾ ಜೊತೆ ನೀವೇನು ತೀರ್ಮಾನ ಮಾಡ್ತೀರೋ ಸಂವಿಧಾನದ ಅಡಿಯಲ್ಲಿ ನಾನು ಕೂಡ ನ್ಯಾಯಬದ್ಧವಾಗಿರ್ತೀನಿ ಜೈ ಕರ್ನಾಟಕ ಜೈ